ಸೊ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಮುಂಜಾನೆ ಸ್ವಲ್ಪ ಬ್ಯುಸಿ ಇದ್ದರೆ ಹೀಗಾಗಿ ಯಾವುದೇ ವಿಡಿಯೋ ಶೂಟ್ ಮಾಡೋಕ್ಕನ ಆಗಲಿಲ್ಲ ನೋಡ್ರಿ. ಹಂಗೆ ಸಣ್ಣ ಸಣ್ಣ ಕ್ಲಿಪ್ಸರ ತೊಗೊಂಡ್ರಾತು ಅಂತ ಅಂದ್ಕೊಂಡೆ. ಮಕ್ಳಲ್ರಿ, ಸೊ ಮೊಬೈಲು ಅಲ್ಲಿ ತಗೋ ಇಲ್ಲಿ ತಗೋ ಮತ್ತು ಚಾರ್ಜ್ ಇಡು ಅದು ಮಾಡೋಷ್ಟೊತ್ತಿಗೆ ಅಂದ್ರೆ ನಂಗೆ ಲೇಟ್ ಆಗೇ ಬಿಡ್ತು. ಇನ್ನು ಸುಮಾರು ಹತ್ತು ಹನ್ನೆರಡು ದಿನ ಆಗಿತ್ತಲ್ರಿ ಊರಿಗೆ ಬಂದು. ಇನ್ನು ಪುನಾಕ್ಕೆ ಹೋಗಬೇಕು ಅಂತ ನಮ್ಮದು ಟಿಕೆಟ್ ಬುಕ್ ಆಗಿತ್ತು. ಸೊ ಹೀಗಾಗಿ ನಾನು ಪ್ಯಾಕಿಂಗ್ನೊಳಗೆ ಸ್ವಲ್ಪ ಬೇರೆ ಕೆಲಸದೊಳಗೆ ಬ್ಯುಸಿ ಆಗಿಬಿಟ್ಟೆ. ಸೊ ಒಂದೇ ಸತಿಗೆ ನಾನು ಸಾಯಂಕಾಲ ವ್ಲಾಗ್ ಶುರು ಮಾಡಕತ್ತೀನಿ ನೋಡಿರಿ. ಅದು ನಮ್ಮ ಕೋಮಲ ಒಂದಿಷ್ಟು ವಿಡಿಯೋ ಕ್ಲಿಪ್ಸ್ ತೊಗೊಂಡಿದ್ಲು. ಸೊ ನಮ್ಮದು ಮತ್ತು ಸಿದ್ದುಂದು ಮತ್ತು ವಾಪಸ್ ಪುಣೆಗೆ ಜರ್ನಿ ಶುರು ಮಾಡ್ಕೊಂಡು ನೋಡಿರಿ. ಸೊ ನಮ್ಮನ್ನು ಬಿಡಬೇಕು ಅಂತಂದೇಳಿ ಹುಬ್ಬಳ್ಳಿ ತನಕ ನಮ್ಮ ತಂಗಿ ಮತ್ತು ನಮ್ಮ ತಂಗಿ ಮಕ್ಕಳು ಅವ್ರ ಯಜಮಾನ್ರು ಬಂದಿದ್ದರು ರೀ. ಯಾಕಂದರೆ ಸಾಯಂಕಾಲ ನಂಗೆ ರಾತ್ರಿ ಇತ್ತು ಬತ್ತು ಬಸ್ಸು, ಸಾಯಂಕಾಲ ನಾನು ಊರಿಂದ ಹೊರಡಬೇಕಿತ್ತು ರೀ. ಇನ್ನು ಒಬ್ಳು ನಾನು ಸಿದ್ದು ಇಬ್ಬರೇ ಇದ್ವಲ್ಲ ರೀ. ಹೀಗಾಗಿ ಮಳೆ ಬೇರೆ ಬರಾಕತ್ತಿತ್ತು, ಹಿಂಗೆ ಸ್ವಲ್ಪ ಸ್ವಲ್ಪ ಲಗೇಜೂ ಇತ್ತಲ್ಲ, ಹೀಗಾಗಿ ಸೊ ಒಬ್ಬಳಿಗೆ ಕಳಿಸೋದು ಬೇಡ ಅಂತಂದು ಹೇಳಿ ಹುಬ್ಳಿ ತನಕ ಬಂದು ನಮ್ಮನ್ನು ಬಸ್ ಹತ್ಸಕ್ಕೆ ಅಂತಂದು ಹೇಳಿ ಅವರು ಬಂದಿದ್ದರು ರೀ. ಸೊ ಆನ್ the ಹೋಗಿ ಆನ್ the way ಹೋಗಬೇಕಾದ್ರೆ ಸೊ ಸಣ್ಣ ಸಣ್ಣ ವಿಡಿಯೋ ಕ್ಲಿಪ್ಸ್ ಏನು ತೊಗೊಂಡಿದ್ವಲ್ಲ ಅದನ್ನೆಲ್ಲ ಶೇರ್ ಮಾಡ್ಕೊಂಡಿದ್ವಿ. ಸೊ ಒಂಬತ್ತು ಗಂಟೆಗೆ ನಮ್ಮ ಬಸ್ ಇತ್ತು ರೀ. ಸೊ ಹುಬ್ಳಿ ಬಸ್ ಸ್ಟ್ಯಾಂಡಿಗೆ ಬಂದಮೇಲೆ ಮತ್ತೊಂದು ವಿಡಿಯೋ ಕ್ಲಿಪ್ಸ್ ತೊಗೊಂಡ್ರಿ. ಈ ರೀತಿ ನನ್ನ ಜರ್ನಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಇನ್ನು ಬಸ್ ಹತ್ತಿದ ಮೇಲೆ ನಮ್ಮ ಸಿದ್ದು ಅಂತೂ ಮಸ್ತ್ ಅಂದ್ರೆ ಮಸ್ತ್ ನಿದ್ದೆ ಮಾಡಿದ ನೋಡ್ರಿ. ಸೊ ಸ್ಲೀಪರ್ ಕೋಚು ಬಸ್ ಇತ್ತಲ್ರಿ, ಹೀಗಾಗಿ ಅವನಿಗೆ ವಾಮಿಟಿಂಗ್ದು ಟ್ಯಾಬ್ಲೆಟ್ ಕೊಟ್ಟಿದ್ದೆ. ಹೀಗಾಗಿ ಆರಾಮಾಗಿ ಮಲ್ಕೊಂಡು ಅವನ ಜೊತೆಗೆ ನಾನು ಮಸ್ತ್ ನಿದ್ದೆ ಮಾಡಿದೆ. ಒಂದೇ ಸತಿಗೆ ಅಮ್ಮ ಮಗ ನೋಡ್ರಿ ಆರೂವರೆ ಏಳು ಗಂಟೆ ಆಗಕ್ಕೆ ಬಂದಿತ್ತು, ಅವಾಗ ಎದ್ವಿ. ಸಾರಿ ಆರು ಗಂಟೆ ಆಗಕ್ಕೆ ಬಂದಿತ್ತು. ಸೊ ಎದ್ಮೇಲೆ ನೋಡ್ತೀನಿ ಆಗಲೇ ಆರು ಗಂಟೆ ಆಗಿಬಿಟ್ಟಿತ್ತು ಬೆಳಿಗ್ಗೆ. ಸೊ ಬಂದು ಪುಣಕ್ಕೆ ನಾವು ರೀಚ್ ಆದ್ವಿ. ಸೊ ಅಲ್ಲಿಂದ ಮತ್ತೆ ನಮ್ಮದು ಮನೆ ಕಡೆಗೆ ಜರ್ನಿ ಶುರು ಆಗ್ತೈತಲ್ರಿ. ಸೊ ನಾವು ಸೀದಾ ಪುಣಕ್ಕೆ ಬಂದೀವಿ ನೋಡ್ರಿ. ಹುಬ್ಳಿಯಿಂದ ರಾತ್ರಿ ಒಂಬತ್ತು ಗಂಟೆಗೆ ಬಿಟ್ವಿ. ಮನೆಗೆ ಬರೋಷ್ಟೊತ್ತಿಗೆ ಏಳುವರೆ ಆಗಿತ್ತು. ನೋಡೋಣ ಮನೆಗೆ ಹೋದ್ಮೇಲೆ ನಾನು ಮತ್ತೆ ಯಾವ ರೀತಿ ವ್ಲಾಗ್ಸನ್ನು ಕಂಟಿನ್ಯೂ ಮಾಡೋದು ಆಗ್ತೈತಿ ಅಂತ ಅದನ್ನು ಶೇರ್ ಮಾಡ್ಕೋತೀನಿ. ಪುನಾಕ್ ಬಂದಮೇಲೆ ಮತ್ತೆ ಇವತ್ತು ನಾನು ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡಿರಿ. ನನಗೆ ಆ್ಯಕ್ಚುಲಿ ಹುಷಾರನೇ ಇದ್ದಿದ್ದಿಲ್ಲ ನಿನ್ನೆ, ಅದು ಈಗೂ ಅಷ್ಟೊಂದು ಹುಷಾರನೇ ಇಲ್ಲ. ಆ್ಯಕ್ಚುಲಿ ನಾವು ನಿನ್ನೆ ಬಂದು ರೀಚ್ ಆದ್ವಿ ಪುಣಾಕ ಸಿದ್ದು ನಾನು ಏಳುವರೆಗೆ ಆರಾಮಾಗಿ ಬಂದ್ವಿ. ಆದರೆ ಇಲ್ಲೇ ಮಳೆ ಭರ್ತಿ ಅಂದ್ರೆ ಭರ್ತಿ ಮಳೆ ಐತ್ರಿ. ಅಲ್ಲಿಯೂ ಹಂಗೆ ಇತ್ತು. ಆದ್ರೆ ಬಸ್ ಎಲ್ಲ ಇನ್ನೂ ಓಡಾಡಕತ್ತಾವ, ಹೀಗಾಗಿ ಆರಾಮಾಗಿ ಬಂದು ಮುಟ್ಟಿದ್ವಿ. ಇನ್ನು ಮತ್ತೊಂದೆರಡು ದಿನ ಲೇಟ್ ಮಾಡಿದೆ ಅಂದ್ರೆ ಈಗ ಬರೋದು ಅಷ್ಟು ಕಷ್ಟನೇ ಐತೆ ನೋಡ್ರಿ. ಖರೆ ಹೇಳ್ಬೇಕಂದ್ರೆ ಅಷ್ಟು ಮಳೆ ಜೋರು ಅಂದ್ರೆ ಜೋರು ಐತಿ ಇಲ್ಲ ಪುಣಾದಾಗ. ನೀವು ನ್ಯೂಸ್ದಾಗೆಲ್ಲ ನೋಡ್ತಿರ್ಬೋದು, ಮುಂಬೈ ಪುಣಾದಾಗಂತೂ ಭರ್ತಿ ಮಳೆ. ಒಂದು ಸತಿ ಶುರು ಆದಂದ್ರೆ ಶುರುವಾಗೇ ಬಿಡ್ತೈತೆ ರೀ ಇಲ್ಲೇ. ಸೊ ಒಂದು ರೀತಿಯಿಂದ ಆರಾಮಾಗಿ ಬಂದು ಮುಟ್ಟಿದ್ವಿ. ನಿನ್ನೆ ವ್ಲಾಗ ಶೂಟ್ ಮಾಡೋಕ್ಕಾಗಲಿಲ್ಲ. ಆ್ಯಕ್ಚುಲಿ ನನಗೊಂದು ಸ್ವಲ್ಪ ಹುಷಾರಿರಲಿಲ್ಲ ರೀ. ಅಲ್ಲೇ ಒಂದು ಸ್ವಲ್ಪ ಗ್ಯಾಸ್ ಹೋದಂಗಾಗಿ, ಹೊಟ್ಟೆ ಒಂದು ಸ್ವಲ್ಪ ಗ್ಯಾಸ್ ಹೋದಂಗಾಗಿತ್ತು. ಸೊ ಒಂದಿಷ್ಟು ಟ್ಯಾಬ್ಲೆಟ್ಸ್ ಅದು ತೊಗೊಂಡಿದ್ದೆ. ಸೊ ಮತ್ತು ಇನ್ನು ಜರ್ನಿ ಮಾಡ್ಕೊಂಡು ಬರೋದಲ್ರಿ, ಹೀಗಾಗಿ ನಾನು ಸ್ವಲ್ಪ ರಾತ್ರಿ ಎಲ್ಲ ಆರಾಮಾಗಿ ಮಲ್ಕೊಂಡೆ ಬಂದೆ. ಬಟ್ ನೀನು ಬಂದ ತಕ್ಷಣ ಮತ್ತೆ ಒಂದು ಸ್ವಲ್ಪ ನೀರು ಚೇಂಜ್ ಆಗತ್ತು, ವೆದರು ಏನೋ ಗೊತ್ತಿಲ್ಲ. ಒಂದು ಸ್ವಲ್ಪ ಬಂದ ತಕ್ಷಣ ಬಟ್ಟೆ ತೆಗೆಯೋ ಬಟ್ಟೆ ಎಲ್ಲ ತಗೋಬೇಕಲ್ರಿ, ಬ್ಯಾಗ್ ಒಂದು ಸ್ವಲ್ಪ ಪ್ಯಾಕಿಂಗ್ ಅದು ಇವತ್ತೊಂದು ಸ್ವಲ್ಪ ಮಾಡೀನಿ. ಆ್ಯಕ್ಚುಲಿ ನಿನ್ನೆ ಅಂದ್ರೆ ಫುಲ್ ನಾನು ಮಲ್ಕೊಂಡೆ ಬಿಟ್ಟಿದ್ದೆ ಮಧ್ಯಾಹ್ನದ ಮೇಲೆ, ಹಂಗೆ ಅಷ್ಟು ಇದು ಆಗಕತ್ತಿತ್ತು. ಇನ್ನೂ ಸ್ವಲ್ಪ ಮುಖ ನೋಡಿದ್ರೆ ಗೊತ್ತಾಗೋದು ಸಪ್ಪನ ಐತಿ. ಅದು ಏನು ಅಂತಂದ್ರೆ ಒಂಥರ ವಾತಾವರಣನೂ ಚೇಂಜ್ ಆಕತ್ತಲ್ರಿ, ಹೀಗಾಗಿ ನನಗೆ ಬರೀ ಲೂಸ್ ಮೋಷನ್ ಆಗಕತ್ಬಿಟ್ಟಿತ್ತು. ಸೊ ನೀರಿಗನ ಅನ್ಸುತ್ತೆ ಕೆಲವೊಂದು ಸತಿ. ನಾನು ಫುಡ್ನ್ಯಾಗೂ ಏನೂ ಚೇಂಜ್ ಮಾಡಿದ್ದಿಲ್ಲ, ಮತ್ತು ಯಾ ಹೆಂಗಾತೋ ಗೊತ್ತಾಗಲಿಲ್ಲ ಖರೆ ಹೇಳ್ಬೇಕಂದ್ರೆ. ಸ್ವಲ್ಪ ಗ್ಯಾಸಿನ ಟ್ಯಾಬ್ಲೆಟ್ಸ್ ಅದು ತೊಗೊಂಡಿದ್ದೆ, ಆದ್ರೆ ಅಲ್ಲೇನು ಊರಾಗನ ಆರಾಮ ಇದ್ದೆ. ಬಂದಮೇಲೆ ನೀನು ಮಧ್ಯಾಹ್ನ ಮೇಲೆ ಮತ್ತೆ ನಂಗೆ ಸ್ವಲ್ಪ ಜಾಸ್ತಿನೇ ಆಯ್ತು. ಹೀಗಾಗಿ ಫುಲ್ ರೆಸ್ಟ ಮಾಡಿದ್ದು ನೋಡಿರಿ. ಒಂದು ಸ್ವಲ್ಪ ಮುಂದೆ ಮುಂದಿನ ಅಷ್ಟೇ ಬಟ್ಟೆ ಅವನ್ನೆಲ್ಲ ಪ್ಯಾಕ್ ಮಾಡಿಕೊಂಡೆ, ಮತ್ತು ರೆಸ್ಟ ಮಾಡ್ದಂಗೆ ಆಯ್ತು. ಇನ್ನೂ ನೋಡಿರಿ ಮಲ್ಕೊಂಡಿದ್ದೆ ಆ್ಯಕ್ಚುಲಿ ನಾನು, ಸಿದ್ದು ಕುತ್ಕೊಂಡು ನಾನು ನೋಡಿರಿ. ಸೊ ಇಲ್ಲೇ ಒಂದು ಸ್ವಲ್ಪ ಟಿ ವಿ ನೋಡ್ಕೊತ ಹಂಗೆ ರೆಸ್ಟ್ ಮಾಡಕತ್ತಿದ್ದೆ. ಖರೆ ಹೇಳ್ಬೇಕಂದ್ರೆ ಯಾವುದೂ ಒಂಥರ ಮೂಡನೇ ಆಫ್ ಆಗಿಬಿಟ್ಟಿತ್ತು, ಮೂಡನೇ ಇಲ್ದಂಗೆ ಆಗ್ಬಿಟ್ಟಿತ್ತು. ವಿಡಿಯೋ ಮಾಡಬೇಕು, ವಿಡಿಯೋ ಅಪ್ಲೋಡ್ ಮಾಡಬೇಕು, ಅದು ಇದು ಅಂದ್ಕೊಂಡು ನಿನ್ನೇನು ಮಾಡೋಕ್ಕನ ಆಗಲಿಲ್ಲ ನನಗೆ. ಇವತ್ತು ಮುಂಜಾನೆಯಿಂದ ಸ್ವಲ್ಪ ಉಪ್ಪಿಟ್ಟು ಮಾಡಿದ್ದೆ ಬೆಳಗ್ಗೆ. ಉಪ್ಪಿಟ್ಟು ತಿನ್ನೋಕ್ಕೆ ಟೈಮ್ ಎಷ್ಟಾಗೈತೆ ಆಗಲಿ, ಎಷ್ಟಾಗೈತೆ ಬಚ್ಚಿ ಟೈಮು?
ಟೈಮ್ ಹಾಂ.
ತ್ರೀ ಫಾರ್ಟಿ ಆತನ, ಮಧ್ಯಾಹ್ನ ಮೂರು ನಲ್ವತ್ತಾಗೈತೆ ನೋಡಿರಿ. ಸೊ ನಾನು ಏನು ಜಾಸ್ತಿ ಏನು ತಿನ್ನಕ್ಕೆ ಹೋಗಿಲ್ಲ. ಈಗ ಒಂದು ಸ್ವಲ್ಪ ಏನಾದರೂ ಮಾಡಿಕೊಂಡು, ಸಿದ್ದು ಏನು ತಿನ್ನಕತ್ತ, ಧಾರವಾಡ ಪೇಡೆ ತಿನ್ನಕತ್ತಿ. ಧಾರವಾಡ ಪೇಡೆ ತೊಗೊಂಬಂದಿದ್ದೆ ರೀ ಬರುವಾಗಲೇ, ಹುಬ್ಳಿ ಬಸ್ ಸ್ಟ್ಯಾಂಡ್ನಾಗ ತೊಗೊಂಬಂದಿದ್ದೆ, ತಿನ್ನಕತ್ತಾನ ನೋಡ್ರಿ. ಹ್ಞೂ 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 ಚೆನ್ನಾಗೈತಿ. ಅವನಿಗೆ ನಮ್ಮ ಸಿದ್ದುಗ ಧೀರಜಿಗೆ ಅಂದ್ರೆ ಧಾರವಾಡ ಪೇಡ ಅಂದ್ರೆ ಮಸ್ತ್ ಅಂದ್ರೆ ಭಾಳ ಲೈಕ್ ಆಗ್ತದೆ ನೋಡ್ರಿ. ಖರೆ ಹೇಳ್ಬೇಕಂದ್ರೆ ನಾನೇ ತಿಂದಿದ್ದಿಲ್ಲ ಅಷ್ಟು, ನಂಗೆ ಏನೂ ತಿನ್ನಕ್ಕೆ ನಿನ್ನೆ ಮನ್ಸನ ಆಗಿದ್ದಿಲ್ಲ. ಬೆಳಗ್ಗೆ ಒಂದು ಸ್ವಲ್ಪ ಆ್ಯಕ್ಚುಲಿ ಅಲ್ಲಿ ನಮ್ಮ ಊರಾಗೇನು ಶೇವು ಅಂದ್ರೆ ದಿಶ್ ಧೀರಜ ಇಷ್ಟಪಡ್ತಾನೆ, ಖಾರ ಮಿಕ್ಸ್ ಖಾರ ಇರ್ತಾವಲ್ಲ ರೀ. ಸೊ ಒಂದು ಸ್ವಲ್ಪ ತೊಗೊಂಬಂದಿದ್ನೆಲ್ಲ, ಮಂಡಕ್ಕಿ ಸುಸ್ಲ ಮಾಡಿದ್ದೆ. ಉಸಿದ ಮಂಡಕ್ಕಿ ಅಂತೀವಿ ನಮ್ಮ ಕಡೆಗೆ, ಒಬ್ಬೊಬ್ರು ಮಂಡಕ್ಕಿ ಸುಸ್ಲ ಅಂತಾರೆ. ಸೊ ಅದನ್ನು ಮಾಡಿದ್ನೆಲ್ಲ, ಅದ್ರ ಜೊತೆಗೆ ನಾನು ಏನು ಜಾಸ್ತಿನೂ ತಿಂದಿದ್ದಿಲ್ಲ, ಒಂದು ಸ್ವಲ್ಪ ತಿಂದಿದ್ದೆ. ಸೊ ನಿನ್ನ ಮತ್ತು ಮಧ್ಯಾಹ್ನ ಒಂದು ಸ್ವಲ್ಪ ಪುಲಾವ್ ಮಾಡಿಕೊಟ್ಟಿದ್ದೆ. ಮತ್ತು ಫುಲ್ ಮಧ್ಯಾಹ್ನ ಮಾಡ್ದಕ್ಕೇನು ರಾತ್ರಿ ಏನು ಮಾಡೋಕ್ಕನ ಆಗಿದ್ದಿಲ್ಲ. ಸಾಯಂಕಾಲ ಮಲ್ಕೊಂಡೇ ಬಿಟ್ಟೆ ನಾನು. ಮತ್ತೊಂದು ಸ್ವಲ್ಪ ಟ್ಯಾಬ್ಲೆಟ್ಸು ಅದು ತೊಗೊಂಡು ಇವರೇ ಎಲ್ಲ ಅನ್ನ ಊಟ ಮಾಡಿ ಮಲ್ಕೊಂಡಿದ್ರು. ಸೊ ಇವತ್ತೊಂದು ಸ್ವಲ್ಪ ಬ್ಯಾಗೆಲ್ಲ ಮತ್ತು ಕ್ಲೀನ್ ಮಾಡಿಕೊಂಡೆ. ಸೊ ಮಳೆ ಅಂತೂ ಭರ್ತಿ ಮಳೆ ಐತೆ ನೋಡ್ರಿ. ಅಷ್ಟಷ್ಟು ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಸುಮ್ಮನೆ ಬಿಟ್ಟಿನಿ. ಅಷ್ಟೊಂದು ಗಲೀಜೂ ಆಗಿದ್ದಿಲ್ಲ ಆ್ಯಕ್ಚುಲಿ.
ಧಾರವಾಡ ಪೇಡ ನೋಡಿರಿ, ಇವತ್ತು ಒಂದು ಸ್ವಲ್ಪ ಬಾಯಿಗೆ ಹಾಕ್ಕೊಂಡೆ. ಯಾಕಂದ್ರೆ ನಿನ್ನೇನು ನಾನೇನು ಜಾಸ್ತಿ ತಿನ್ನೋಕ್ಕೂ ಹೋಗಿದ್ದಿಲ್ಲ. ಆಮೇಲೆ ಶೇವು ಅದು ಬೇಡಣ ಅಂತಂದು ಬಿಟ್ಬಿಟ್ಟಿದ್ದೆ. ಸೊ ಇವತ್ತು ಒಂದು ಸ್ವಲ್ಪ ಬೆಳಗ್ಗೆ ಉಪ್ಪಿಟ್ಟು ಅದು ತಿಂದಿದ್ದೆ. ಟ್ಯಾಬ್ಲೆಟ್ಸ್ ಅದು ತೊಗೊಂಡಿನಿ, ಸ್ವಲ್ಪ ಆರಾಮ ಅನ್ಸಕತ್ತೈತಿ. ಹೀಗಾಗಿ ಏನೂ ಕೆಲಸ ಮಾಡೋದು ಬೇಡ, ರೆಸ್ಟ್ ಮಾಡು ಅಂತಂದು ಹೇಳೋಗಿದ್ರು ನಮ್ಮ ಮನೆಯವರು. ಹಿಂಗಾಗಿ ಸುಮ್ಮ ಮಲ್ಕೊಂಡಿದ್ದೆ. ಜಸ್ಟ್ ಹಂಗೆ ವ್ಲಾಗ್ ಮತ್ತು ನಿನ್ನೆ ವ್ಲಾಗು ಜಸ್ಟ್ ಅಪ್ಡೇಟಿಗೆ ಅಂತಂದು ಈ ವ್ಲಾಗ್ ಶೇರ್ ಮಾಡ್ಕೊಳಕತ್ತೀನಿ ರೀ. ಅಲ್ಲಿ ಏನು ಜಾಸ್ತಿ ಶೂಟ್ ಮಾಡ್ಕೊಳಕ್ಕೆ ಆಗಲಿಲ್ಲ. ಮುಂಜಾನೆ ಪ್ಯಾಕಿಂಗ್ ಅಂದರೆ ನಾನೇನು ಜಾಸ್ತಿ ಬಟ್ಟೆನೇ ಒಯ್ದಿದ್ದಿಲ್ಲ ರೀ ಊರಿಗೆ. ಸೊ ಬಸ್ಸಿಗೆ ಹೋಗಿ ಬಸ್ಸಿಗೆ ಬರೋದು ಅಂತಂದು ಹೇಳಿ ನಾನು ಲಗೇಜ್ ಏನೂ ಜಾಸ್ತಿ ಮಾಡ್ಕೊಂಡಿದ್ದಿಲ್ಲ. ಬೆಳಗ್ಗೆ ಪಟ ಪಟ ಹೆಂಗೂ ಸಾಯಂಕಾಲ ಇತ್ತಲ್ಲ ನಮ್ಮದು ಬಸ್ಸು ಒಂಬತ್ತು ಗಂಟೆಗೆ ಇತ್ತಲ್ಲ. ಸೊ ಹೀಗಾಗಿ ಬೇಗ ಬೇಗ ಪ್ಯಾಕಿಂಗ್ ಮಾಡಿಕೊಂಡು ಸ್ವಲ್ಪ ಊಟಕ್ಕೆ ಅದು ಮಾಡಿಕೊಂಡು ಬಂದಿದ್ದೆ. ಹೀಗಾಗಿ ಏನೂ ತೊಂದರೆ ಆಗಲಿಲ್ಲ, ಆರಾಮಾಗಿ ಬಂದು ಮುಟ್ಟಿದ್ವಿ. ಒಂದು ಸ್ವಲ್ಪ ನೋಡ್ತೀನಿ, ಒಂದು ಸ್ವಲ್ಪ ಹಿಂದೆ ಮುಂದೆ ಆಗ್ತಾವೆ ರೀ ವ್ಲಾಗ್ ಮಾಡಿದ್ದೆ ಅಂದ್ರೆ, ಏನಾದರೂ ವ್ಲಾಗ್ಸ್ ಮಾಡಿದ್ದೆ ಅಂದರೆ ಜಸ್ಟ್ ಶೇರ್ ಮಾಡ್ಕೋತೀನಿ ಸ್ವಲ್ಪ ನಿಧಾನಕ್ಕೆ. ಒಂದು ಸತಿ ಮತ್ತೆ ಫುಲ್ ಆರಾಮಾದ್ವಿ ಅಂದರೆ ಈ ಮಳೆಗಾಲಕ್ಕೆ ಮತ್ತೆ ಇನ್ನೂ ಹಬ್ಬಗಳು ಶುರು ಆಗ್ತಾವಲ್ಲ ರೀ. ಹಬ್ಬಗಳು ಅವು ಇವು ಸೆಲೆಬ್ರೇಷನ್ ಮಸ್ತ್ ಅಂದ್ರೆ ಮಸ್ತ್ ಮಸ್ತ್ ಎಲ್ಲ ಮುಂದೆ ಬರೋ ವಿಡಿಯೋಗಳಂತೆಲ್ಲ ಎಲ್ಲ ಶೇರ್ ಮಾಡ್ಕೋತೀನಿ. ಜಸ್ಟ್ ಸಿದ್ದು ನಾನು ಪುನಃ ಬಂದು ರೀಚ್ ಆದೆ ನೋಡಿರಿ. ಖರೆ ಹೇಳ್ಬೇಕಂದ್ರೆ ಇನ್ನೊಂದು ಎರಡು ಮೂರು ದಿನ ಲೇಟ್ ಆಗಿತ್ತು ಅಂದ್ರೆ ಊರಾಗನ ಸಿಕ್ಕೋಕತಿ. ಬಂದಿದ್ದು ಒಂದು ರೀತಿಯಿಂದ ಒಳ್ಳೇದನ ಆತು, ನಾವು ಜಲ್ದಿ ಅನ್ಸಾಕತ್ತೈತಿ ನನಗರ. ಇಲ್ಲಾಂದ್ರೆ ರಿಸರ್ವೇಷನ್ ಮಾಡಿಸಿದ್ರೆ ಮತ್ತೆ ಕ್ಯಾನ್ಸಲ್ ಮಾಡ್ಬೇಕಾಕಿತ್ತು. ಯಾಕಂದರೆ ನಾನು ನಾನು ಸಿದ್ದು ಅಷ್ಟೇ ಬರಾಕತ್ತಿದ್ವಲ್ಲ ರೀ. ಹಿಂಗಾಗಿ ಅವ್ರಿಗೂ ಏನಾಕತಿ, ಅವ್ರಿಗೂ ಬೇಡ ಬಿಡು ಬೇಡ ಬಿಡು ಅನ್ನಕತ್ತಿದ್ರು. ಅವ್ರಿಗೂ ಒಂಥರ ಆಗ್ತೈತಲ್ಲ ರೀ, ಮತ್ತೆಲ್ಲ ಆರಾಮಾಗಿ ಮುಟ್ಟೋ ತನಕ ಏನಾದರೂ ಒಂಥರ ಟೆನ್ಷನೇ ಇರೋದಲ್ಲ ಅವರಿಗೂ. ಹೀಗಾಗಿ ಸೊ ಆರಾಮಾಗಿ ಬಂದು ಮುಟ್ಟಿದ್ದೀವಿ ನೋಡಿರಿ. ಜಸ್ಟ್ ನಾನು ಬರೋ ಮುಂದಿಷ್ಟ ಅಷ್ಟೇ ಒಂದಿಷ್ಟು ಕ್ಲಿಪ್ಸ್ ಶೇರ್ ಮಾಡ್ಕೊಂಡಿದ್ದೆ. ಮತ್ತು ಅದ್ರ ಜೊತೆಗೆ ಇಲ್ಲಿಗೆ ಬಂದ ಮೇಲೆ ವ್ಲಾಗ್ ಅಪ್ಡೇಟ್ ಇರಲಿ ಅಂತಂದು ಹೇಳಿ ಪುನಃ ಬಂದು ರೀಚ್ ಆದ್ವಿ ಅಂತಂದು ಹೇಳಿ ಶೇರ್ ಮಾಡ್ಕೋಬೇಕಿತ್ತು. ಹೀಗಾಗಿ ಇನ್ನು ನೆಕ್ಸ್ಟ್ ಅಂತೂ ಡೈಲಿ ವ್ಲಾಗ್ಸು ನಮ್ಮ ಸಿದ್ದನ ಜೊತೆಗೆ ರೂಟೀನ್ಸ್ ಅವು ಎಲ್ಲ ಸ್ಕೂಲ್ ರೂಟೀನ್ಸ ಮತ್ತು ನಿನ್ನ ಡೈಲಿ ವ್ಲಾಗ್ಸ್ ಅಂತೂ ಬಂದ ಬರ್ತಾವೆ. ಸೊ ನೀವು ಎಲ್ಲ ಎಂಜಾಯ್ ಮಾಡಿರಿ. ಏನು ಮಾಡತ್ತಿ ಸಿದ್ದು? ನಮ್ಮ ಸಿದ್ದು ನಾಟಂತೂ ನಡೆದೇ ನಡೆದತ್ತೆ ನೋಡಿರಿ. ಮಾವಿನಕಾಯಿ ಇದು ತೊಗೊಂಬಂದಿದ್ದೆ. ಸೊ ಇನ್ನೂ ಎರಡು ಹಾಂ ತೋತಾಪುರಿ ಇಲ್ಲಿ ತೋತಾಪುರಿ ಆಮ್ ಚಟ್ನಿ ಮಾಡಬೇಕು ಅಂತ ತೊಗೊಂಡು ಬಂದೀನಿ, ಅದಕ್ಕೆ ಚಟ್ನಿ ಮಾಡ್ತೀನಿ.
तोतापुरी आम.
ಆಮೇಲೆ ಸಿದ್ದನ ಸ್ಕೂಲ್ ಇನ್ನೂ ಎರಡನೇ ತಾರೀಕು ಅಂದಾರಲ್ಲ ಅಪ್ಪಾಜಿ ಸ್ಕೂಲು, ಪ್ರಾಜೆಕ್ಟ್ ವರ್ಕ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ನಾನು ನೋಡಿರಿ. ಆಲ್ಮೋಸ್ಟ್ ನಮ್ಮ ಕೋಮಲ್ ನಮ್ಮ ತಂಗಿ ಮಗಳನ್ನ ಮಾಡಿಕೊಟ್ಟಂಗಾತು. ಅಲ್ಲಿ ಒಯ್ದಿದ್ದೆ ಆ್ಯಕ್ಚುಲಿ, ಒಂದು ಸ್ವಲ್ಪ ಬರೆಯೋದಿತ್ತಲ್ಲ ಅಪ್ಪಾಜಿ. ಸೊ ಹೀಗಾಗಿ ಅಲ್ಲೇನೋ ಒಂದು ಸ್ವಲ್ಪ ಪ್ರಿಂಟೌಟು ಅದು ತೊಗೊಂಬಂದು ಹುಡುಗರೆಲ್ಲ ಒಂದಕ್ಕೊಂದು ಮಾಡ್ತಾವು ಅಂತಂದು ಹೇಳಿ ಮಸ್ತ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಂದು ಹತ್ತು ಹನ್ನೆರಡು ದಿನ ಮಸ್ತ್ ಟೈಮ್ ಪಾಸ್ ಮಾಡಿದ್ದೆ ನಮ್ಮ ಸಿದ್ದು. ಆಮೇಲೆ ಎಂಜಾಯ್ನೂ ಮಾಡಿದೆ ಹಾಲಿಡೇಸ್ ಮಸ್ತ್ ಅಂದ್ರೆ ಮಸ್ತ್ ಎಂಜಾಯ್ ಮಾಡಿದ ಕೋಮಲಕ್ಕನ ಜೊತೆಗೆ, ಸುಹಾನಿ ಜೊತೆಗೆ, ಮತ್ತು ತನೀಶನ ಜೊತೆಗೆ, ಮತ್ತು ನಮ್ಮ ಗಿಡ್ಡನ ಜೊತೆಗೆ.
ಸೊ ಮಸ್ತ್ ಎಂಜಾಯ್ ಮಾಡಿದೆ. ಮತ್ತು ಒಂದು ಸಣ್ಣ ಒಂದು ಟ್ರಿಪ್ಪು ಮುಗಿಸ್ಕೊಂಡು ಬಂದ್ವಿ. ಖರೆ ಹೇಳ್ಬೇಕಂದ್ರೆ ವೆಕೇಷನ್ ಚಲೋ ಅನ್ನಿಸ್ತು ಮತ್ತು ಊರಿಗೆ ಹೋಗಿ ಬಂದೀವಿ ಅಂತ ಒಂದು ಖುಷಿನೂ ಅನ್ನಿಸ್ತು ನೋಡಿರಿ ಈ ವರ್ಷ. ಮತ್ತು ಹೋದ್ರೆ ಡಿಸೆಂಬರ್ದಾಗ ಹೋಗ್ತೀವಿ, ಇಲ್ಲಾಂದ್ರೆ ಮತ್ತೆ ನೆಕ್ಸ್ಟ್ ಮೇಕಲ್ರಿ ನಾವು ಹೋಗೋದು. ಹೀಗಾಗಿ ಒಂದು ಮೆಮ್ರಿ ಇರಲಿ ಅಂತ ಎಲ್ಲ ನಾನು ಶೇರ್ ಮಾಡ್ಕೊಂಡಿನಿ. ಹೋಪ್ ಸೊ ನೀವು ಎಲ್ಲ ಎಂಜಾಯ್ ಮಾಡೀರಿ ಅಂತ ಅಂದ್ಕೊಂಡಿನಿ ಊರಿನ ವ್ಲಾಗ್ಸ್. ಸೊ ಇನ್ನು ಪುಣಾದಾಗಿನ ವ್ಲಾಗ್ಸ್ ಅಂತೂ ಬಂದೇ ಬರ್ತಾವೆ ದಿನ. ಸೊ ಅವನು ನೋಡಿ ಸಪೋರ್ಟ್ ಮಾಡಿರಿ. ಸೊ ಮತ್ತು ಈ ಒಂದು ಅಪ್ಡೇಟ್ ಮತ್ತು ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಹೋಪ್ ಸೊ ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡ್ತಿರೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.